Hello friends, welcome to my channel. ಇನ್ನೂ ಯಾರ್ಯಾರು ನನ್ನ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ನಿನ್ನೆ ಪಾರ್ಟ್ ಫಿಫ್ಟೀನಲ್ಲಿ ಫ್ರಂಟ್ ಪಾರ್ಟು ಹೇಗೆ ಹೊಲಿಯೋದು ಮತ್ತು ಕ್ರಾಸ್ ಪಟ್ಟಿ ಸಿಂಪಲ್ಲಾಗಿ ಈಸಿಯಾಗಿ ಹೇಗೆ ಅಟ್ಯಾಚ್ ಮಾಡೋದಂತ ತೋರಿಸಿದ್ದೀನಿ. ನೋಡಿ, ನಾವು ಸ್ಟಿಚ್ ಮಾಡಿರೋ ಫ್ರಂಟ್ ಪಾರ್ಟಲ್ಲಿ ಉಕ್ಸ್ ಪಟ್ಟಿ, ಕಾಜಾ ಪಟ್ಟಿ ಇದು ಸಮ ಇರಬೇಕು, ಮತ್ತು ಉದ್ದ ಇವು ಎರಡು ಉದ್ದ ಇಲ್ಲಿ ಸಮ ಇರಬೇಕು. ಮತ್ತು ಇಲ್ಲಿ ನೋಡಿ ಹಾರ್ಮೋಲ್ ಕೈ ತೋಳು ಶೇಪ್ ಇದು ಇಲ್ಲಿ ಇವನು ಇಲ್ಲಿ ಈ ರೀತಿ ಸಮ ಇರಬೇಕು ಫ್ರೆಂಡ್ಸ್. ಇಲ್ಲಿ ಈ ರೀತಿಯಾಗಿ ನಾವು ಚೆಕ್ ಮಾಡ್ಕೋಬೇಕು. ನೋಡಿ, ಎಲ್ಲ ಸಮ ಇರಬೇಕು. ಈ ರೀತಿ ನಾವು ಪಟ್ಟಿ ಹೊಲ್ದಿರ್ತೀವಲ್ಲ ಕ್ರಾಸ್ ಪಟ್ಟಿ, ಅದು ನಾವು ಇಲ್ಲಿ ಎಕ್ಸ್ಟ್ರಾ ಬಿಟ್ಟಿರ್ತೀವಿ, ಎಕ್ಸ್ಟ್ರಾ ಅದು ಬಂದಿರುತ್ತೆ ನಾವು ಕಟ್ ಮಾಡೋವಾಗ. ಅದನ್ನು ನಾವು ಇಲ್ಲಿ ಸಮಕ್ಕೆ ಈ ರೀತಿ ನಾವು ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ತೆಗೆದ್ಮೇಲೆ ನೋಡಿ ನಮ್ಮದು ಫ್ರಂಟ್ ಪಾರ್ಟ್ ಬ್ಲೌಸು ಈ ರೀತಿಯಾಗಿ ಕಾಣುತ್ತೆ. ನೋಡಿ, ಪೈಪಿಂಗ್ ಏನು ಕೊಡ್ತೀರಾ, ಸಿಂಪಲ್ಲಾಗಿ ನಾವು ನೆಕ್ ಯಾವ ರೀತಿ ಹೊಲ್ಕೊಳೋದು ಅಂತ ಇದರಲ್ಲಿ ನಾನು ತೋರಿಸಿದ್ದೀನಿ. ನೋಡಿ, ಈಗ ಕೈ ಸ್ಲೀವ್ ಯಾವ ರೀತಿ ಹೊಲಿಯೋದು ಅಂತ ಈಗ ತೋರಿಸ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡಿ, ತೋಳನ್ನ ಈ ರೀತಿ ನಾಲ್ಕು ಫೋಲ್ಡ್ ಇರುತ್ತೆ. ಇದನ್ನು ಓಪನ್ ಮಾಡಿ ಈ ರೀತಿ ಎರಡು ಇಟ್ಕೊಳ್ಳಿ. ಕ್ಲೋಸ್ ನೋಡಿ, ಓಪನ್ ಇರೋದೆಲ್ಲ ಈ ಕಡೆ ಇರುತ್ತೆ, ಕ್ಲೋಸ್ ಇರೋದು ಎರಡು ಈ ಕಡೆ ಇರುತ್ತೆ. ಇವನ್ನ ಕಟ್ ಮಾಡ್ಕೋಬೇಕು ಸೆಂಟ್ರ್ ಕರೆಕ್ಟಾಗಿ. ಆವಾಗ ನಮಗೆ ಎರಡು ಸಿಕ್ಕುತ್ತೆ. ಈ ರೀತಿಯಾಗಿ ಸೆಂಟ್ರಿಗಿಟ್ಟು ಮೇನ್ ಫ್ಯಾಬ್ರಿಕ್ಕು ಮತ್ತು ಲೈನಿಂಗ್ ಬಟ್ಟೆ ಎರಡನ್ನು ನಾವು ಈ ರೀತಿ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಇವಾಗ ಇರೋದು ಫ್ರೆಂಡ್ಸ್, ಇಲ್ಲಿ ಕಟ್ ಮಾಡಿದ್ಮೇಲೆ ಈಗ ಲೈನಿಂಗ್ ಬಟ್ಟೆ ನೀವು ಈ ಥರ ತೆಗೆದಿಟ್ಕೊಳ್ಳಿ. ನೋಡಿ, ಈ ರೀತಿ ಇರೋವಾಗ ನೋಡಿ, ಇದು ಒಂದು ಎದುರು ಬದ್ರು ಇದ್ದು ಇದು ಉಲ್ಟಾ ಥರ ಇರುತ್ತೆ, ಇದು ಉಲ್ಟಾ, ಇದು ಸೀದಾ. ಇವಾಗ ಏನು ಮಾಡಬೇಕು ನೋಡಿ, ಸೀದಾ ಇರೋದನ್ನು ಫಸ್ಟ್ನೇದು ಅದೇ ರೀತಿ ತೆಗೆದಿಟ್ಟು ಒಳಗಡೆ ಇರೋ ಬಟ್ಟೆನ ಈ ರೀತಿಯಾಗಿ ನಾವು ಸೀದಾ ಮಾಡಿ ಇಟ್ಕೋಬೇಕು. ಕರೆಕ್ಟಾಗಿ ಅಬ್ಸರ್ವ್ ಇರೋದಾದರೆ ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್, ಉಲ್ಟಾ ಯಾವುದು ಸೀದಾ ಯಾವುದು ಅಂತ. ನೋಡಿ, ಈ ರೀತಿಯಾಗಿ ಬರುತ್ತೆ. ಈಗ ಲೈನಿಂಗ್ ಬಟ್ಟೆನೂ ಅಷ್ಟೇ, ಲೈನಿಂಗ್ ಬಟ್ಟೆನಲ್ಲಿ ನಾವು ಶೇಪ್ ಕಟ್ ಮಾಡಿರ್ತೀವಲ್ಲ, ಹಾಗಾಗಿ ಫಸ್ಟ್ನೇದು ಹೇಗಿರುತ್ತೋ ಅದು ಫಸ್ಟ್ನೇದು ನಾವು ಎಲ್ಲಿ ತೆಗೆದ್ವೋ ಅಲ್ಲೇ ಇಟ್ಕೋಬೇಕು. ಎರಡನೇದು ನಾವು ಈ ರೀತಿ ಉಲ್ಟಾ ಮಾಡಿದ್ರೆ ನಮಗೆ ಶೇಪ್ ಅನ್ನೋದು ಕರೆಕ್ಟಾಗಿರುತ್ತೆ, ಅದನ್ನು ಈ ಸೈಡ್ ಇಟ್ಕೋಬೇಕು. ಈಗ ಇಟ್ಕೊಂಡು ಇದನ್ನು ಹೊಲಿಯೋಣ.
ಈಗ ನೋಡಿ ಹೊಲಿಯೋವಾಗ ನೋಡಿ ಇದು ಸೀದಾ ಸೀದಾ ಇದು ಉಲ್ಟಾ ಬಟ್ಟೆ. ಸೀದಾ ಮೇಲೆ ನಾವು ಲೈನಿಂಗ್ ಬಟ್ಟೆನ ಹಾಕೋಬೇಕು. ಇದು ಉಲ್ಟಾ ಆಗುತ್ತೆ ಫ್ರೆಂಡ್ಸ್. ಉಲ್ಟಾ ಆದಾಗ ನಾವು ನೋಡಿಕೊಂಡು ಬಿಚ್ಚಿ ಮತ್ತೆ ನಾವು ಹೊಲ್ಕೋಬೇಕು. ಫಸ್ಟ್ ಸ್ಟಾರ್ಟಿಂಗ್ ಹೊಲಿಯೋರಿಗೆ ಗೊತ್ತಾಗಲ್ಲ, ಕನ್ಫ್ಯೂಸ್ ಆಗುತ್ತೆ. ಎರಡು ಒಂದೇ ಕಡೆ ಶೇಪ್ ಬಂದ್ಬಿಡುತ್ತೆ ಹೊಲಿಯುವಾಗ. ನಾನು ತುಂಬ ಈ ಸತಿ ಈ ಥರ ಮಾಡಿದ್ದೀನಿ. ಹೊಲಿಯುವಾಗ ಎರಡು ಶೇಪು ಒಂದೇ ಕಡೆ ಬಂದ್ಬಿಡುತ್ತೆ. ನಾವು ಆ ರೀತಿ ನಾವು ನೋಡಿಕೊಂಡು ಹೊಲ್ಕೋಬೇಕು. ನೋಡಿ ಈ ರೀತಿ ಕಾಲು ಇಂಚಿಗೆ ಇಲ್ಲ ಅರ್ಧ ಇಂಚಿಗೆ ನೀವು ಸ್ಟ್ರೈಟಾಗಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ನೋಡಿ ಇಲ್ಲಿ ಮಾಡಿದ್ದೀನಲ್ಲ ಅದೇ ಇಂಚಿಗೆ ನೀವು ನೋಡಿ ನಾನು ಆಲ್ರೆಡಿ ಮಾಡಿದ್ದೀನಿ. ಆ ಕಡೆ ಇದ್ದಿಲ್ಲ ಅಂದರೆ ನೀವು ಆ ಕಡೆ ಲೈನ್ ಹಾಕ್ಕೊಂಡು ಕರೆಕ್ಟಾಗಿ ನೀವು ಇದನ್ನು ಹೊಲ್ಕೋಬೇಕು. ಅದೇ ಲೈನ್ ಮೇಲೆ ಹೊಲೀರಿ ಫ್ರೆಂಡ್ಸ್. ಆವಾಗ ನಮಗೆ ಸ್ಟ್ರೈಟಾಗಿ ಲೈನು ನಮಗೆ ಬರುತ್ತೆ, ನಮಗೆ ಸ್ಟಿಚ್ ಕಲ್ತಂಗು ಆಗತ್ತೆ. ನೋಡಿ ಇದು ಹೊಲ್ದಿದ್ದಾದ್ಮೇಲೆ ಫಸ್ಟ್ ನಾವು ಮಾಡಬೇಕಾಗಿರೋದು ಈ ರೀತಿ ಉಲ್ಟಾ ಮಾಡಿಕೊಂಡು ಇದನ್ನು ನೋಡ್ಕೊಳ್ಳಿ, ಇದು ಯಾವ ಕಡೆ ಶೇಪ್ ಬರುತ್ತೆ ಅಂತ ನಮಗೆ ಗೊತ್ತಾಗಬೇಕು. ನೋಡಿ ಇವಾಗ ಇಲ್ಲಿ ಕರೆಕ್ಟಾಗಿ ಬಂದಿದೆಯಾ? ಇದು ರೈಟ್ ಸೈಡ್ ಬರುತ್ತೆ, ಬಲಗಡೆ ಭಾಗದ್ದು ಸ್ಲೀವ್ ಬರುತ್ತೆ. ಇದನ್ನು ಫಸ್ಟು ಇದನ್ನ ಹಾಗೆ ಎತ್ತಿಟ್ಕೋಬೇಕು, ಅದಕ್ಕೇನು ಮಾಡೋಕ್ಕೋಗ್ಬಾರ್ದು. ಯಾಕಂದರೆ ಉಲ್ಟಾ ಆದಾಗ ನಮಗೆ ಹೊಲಿಗೆ ನಾವು ಒಂದೇ ಒಂದು ಹೊಲಿಗೆ ಹಾಕಿರ್ತೀವಲ್ವ, ಇದು ಮಾತ್ರ ನಾವು ಒಂದೇ ಹೊಲಿಗೆ ಹಾಕಿರ್ತೀವಿ. ನಮಗೆ ಬಿಚ್ಚಿ ಹೊಲ್ಕೊಳಕ್ಕೂ ನಮಗೆ ಈಸಿ ಆಗುತ್ತೆ. ಯಾಕಂದರೆ ಒಂದೇ ಸತಿ ನಾವು ಗೊತ್ತಿಲ್ಲದಿದ್ರೆ ಫುಲ್ಲು ಹೊಲ್ದ್ಬಿಟ್ರೆ ತುಂಬ ಕಷ್ಟ ಆಗುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಇದನ್ನು ಈ ರೀತಿ ಉಲ್ಟಾ ಮಾಡಿ ಇಟ್ಕೊಂಡು ನಾವು ಇವಾಗ ಈ ಮೇನ್ ಫ್ಯಾಬ್ರಿಕ್ ಎಲ್ಲ ಹೊಲಿದ್ರೆ ನಮಗೆ ಯಾವ ರೀತಿ ಶೇಪ್ ಬರುತ್ತೆ ಅನ್ನೋದು ನಮಗೆ ಇಲ್ಲೇ ನಮಗೆ ಗೊತ್ತಾಗೋಗುತ್ತೆ. ಅದಕ್ಕೋಸ್ಕರ ಇದನ್ನು ಸೈಡ್ಗೆ ಇಟ್ಟಾದ್ಮೇಲೆ ಮತ್ತೆ ಇದನ್ನು ಅದೇ ರೀತಿ ನಾವು ಹೊಲ್ಕೋಬೇಕು. ನೋಡಿ ಇವಾಗ ಇದನ್ನು ಲೈನಿಂಗ್ ಬಟ್ಟೆ ಮೇಲೆ ಇದೆ, ಮೇನ್ ಫ್ಯಾಬ್ರಿಕಲ್ಲಿದೆ. ಇದನ್ನು ನಾವು ಕಾಲು ಕಾಲು ಇಂಚಿಗೆ ನಾವಿಲ್ಲಿ ಹೊಲ್ಕೋಬೇಕು. ನಾನು ಹೊಲ್ದು ನಿಮಗೆ ತೋರಿಸ್ತೀನಿ. ನೋಡಿ ಇದು ಹೊಲ್ದಿದ್ದಾಗಿದೆ. ಈಗ ಇದನ್ನು ಈ ರೀತಿ ಉಲ್ಟಾ ಮಾಡಿಕೊಂಡು ನಾವು ಫಸ್ಟು ನಾವು ನೋಡ್ಕೋಬೇಕು ಫ್ರೆಂಡ್ಸ್, ಯಾವುದು ಯಾವ ಯಾವ ಕಡೆ ಶೇಪ್ ಬರುತ್ತೆ ಅಂತ.
ನೋಡಿ, ಇದು ಮುಂಭಾಗದ ಶೇಪು, ಇದು ಹಿಂಭಾಗದ್ದು. ಈ ರೀತಿ ಮಡ್ಚಿದ್ರೆ ನೋಡಿ ಇಲ್ಲಿ ಕಾಣ್ತಾ ಇದೆಯಾ, ಇದು ಎಡಗಡೆ ಬರುತ್ತೆ, ಇದು ನಮಗೆ ಬಲಗಡೆ ಭಾಗ. ಇಲ್ಲಿ ತೋರಿಸ್ತೀನಿ. ಲೈನಿಂಗ್ ತೆಗೆದು ನಾವು ಲೈನಿಂಗ್ ಶೇಪ್, ಲೈನಿಂಗಿಗೆ ಮಾತ್ರ ನಾವು ಶೇಪ್ ಹಾಕಿರ್ತೀವಲ್ವ, ಅದಕ್ಕೋಸ್ಕರ ನೋಡಿ ಇದು ಎಡಗಡೆದು, ಇದು ಬಲಗಡೆದು, ಗೊತ್ತಾಯ್ತಾ? ಈ ರೀತಿಯಾಗಿ ನಾವು ನೋಡಿಕೊಂಡು ಮಿಕ್ಕಿದ್ದನ್ನು ನಾವು ಹೊಲಿಬೇಕು. ಈಗ ಇದನ್ನು ಯಾವ ರೀತಿ ನಾವು ಫುಲ್ ಕಂಪ್ಲೀಟ್ ಮಾಡ್ಬೇಕಂತ ನಾನು ನಿಮಗೆ ತೋರಿಸ್ತೀನಿ. ಈಗ ನಾವು ಇದನ್ನು ಈ ರೀತಿ ಹೊಲ್ದಿದ್ದಾಗಿರುತ್ತಲ್ವ, ಹೊಲ್ದಿದ್ದಾದ್ಮೇಲೆ ಈ ಲೈನಿಂಗ್ ಬಟ್ಟೆನ ನೋಡಿ, ಇದು ಇಲ್ಲಿ ಈ ಕಡೆ ನಮಗೆ ಕಾಣಬೇಕು. ಈ ಲೈನಿಂಗ್ ಬಟ್ಟೆ ಮೇಲೆ ನಮಗೆ ನಾವಿಲ್ಲಿ ಒಳಗಡೆ ಇರೋದು ನೋಡಿ ಇಲ್ಲಿ ಕಾಣ್ತಾ ಇದೆಯಲ್ಲ, ಈ ರೀತಿ ನಮಗೆ ಕಾಣಬೇಕು. ಕಾಣುವಾಗ ಅದ್ರ ಮೇಲೆ ಈ ರೀತಿ ಒಂದು ಸ್ಟಿಚ್ ಹಾಕೋಬೇಕು. ಮೇನ್ ಫ್ಯಾಬ್ರಿಕ್ ಮೇಲೆ ಹಾಕ್ಬಾರ್ದು. ನಾವು ಏನು ಲೈನಿಂಗ್ ತಗೊಂಡಿರ್ತೀವಲ್ಲ, ಲೈನಿಂಗ್ ಹೊಲಿತೀವಲ್ಲ, ಅದ್ರ ಮೇಲೆ ಎಂಡಲ್ಲಿ ನಾವು ಇದನ್ನು ಸ್ಟಿಚ್ ಹಾಕೋಬೇಕು. ನೋಡಿ, ಇವಾಗ ಇದನ್ನು ಹೊಲ್ದಾಗಿದೆ. ಹೊಲ್ದಾದ್ಮೇಲೆ ಈ ರೀತಿ ಉಲ್ಟಾ ಮಾಡಿ ಈಗ ಇದ್ರ ಮೇಲೆ ಒಂದು ಕಿನ್ನರಿ ಹೊಲಿಬೇಕು. ಅಂದರೆ ಇದ್ರ ಮೇಲೆ ನಾವು ಹಾಕೋ ಸ್ಟಿಚ್ನೇ ಕಿನ್ನರಿ ಅಂತಾರೆ. ಇದನ್ನು ಎಂಡ್ಗೆ ಹೊಲಿಬೇಕು ಫ್ರೆಂಡ್ಸ್. ಇಲ್ಲಿ ನೋಡಿ, ಈ ರೀತಿ ಎಂಡಿಗೆ ನಾವು ಹೊಲ್ಕೋಬೇಕು. ಹೊಲ್ದಾದ್ಮೇಲೆ ಸುತ್ತು ಹೊಲ್ಕೋಬೇಕು. ಸುತ್ತು ಹೊಲಿಯುವಾಗ ನೀವು ಇದನ್ನು ಈ ರೀತಿ ಸ್ಪ್ರೆಡ್ ಮಾಡ್ಕೋಬೇಕು. ಯಾಕಂದರೆ ರಿಂಕಲ್ಸ್ ಎಲ್ಲ ಇದ್ದರೆ ಸರೋಗುತ್ತೆ, ಇಲ್ಲಾಂದರೆ ನೀವು ಸುತ್ತು ಇಲ್ಲಿ ಗುಂಡು ಪಿನ್ ಹಾಕ್ಕೋಬೇಕು. ಈಗ ಫುಲ್ಲು ಅದು ಹೇಗಿದೆಯೋ ಹಾಗೆ ಹೊಲಿಬೇಕು. ನೋಡಿ, ಇದು ಹೊಲ್ದಿದ್ದಾಗಿದೆ. ಇದು ಈ ಕಡೆ ಬಟ್ಟೆ ಏನು ಎಕ್ಸ್ಟ್ರಾ ಇದ್ದರೆ ನಾವು ಕಟ್ ಮಾಡೋದು ಬೇಡ. ಏಕೆಂದರೆ ನಮ್ಮದು ಲೈನಿಂಗ್ದು, ನಮ್ಮದು ಬ್ಲೌಸ್ದು ಸ್ವಲ್ಪ ನಮಗೆ ದೊಡ್ಡದಾಗಿ ಬೇಕು ಸ್ಟಿಚ್ ಹಾಕೊಳಕ್ಕಂದ್ರೆ ಏನೇನು ಬಿಡು ಕಟ್ ಮಾಡೋದು ಅವಶ್ಯಕತೆ ಇರಲ್ಲ. ಜಾಸ್ತಿ ಏನನ್ನ ನೀವು ಕಮ್ ಕಮ್ಮಿ ಸೈಜ್ ಇದ್ದರೆ ಕೈ ತೋಳು ಆವಾಗ ನೀವು ಕಟ್ ಮಾಡ್ಕೋಬೇಕಾಗತ್ತೆ. ಈಗ ನನಗೆ ಅದ್ರದ್ದು ಅವಶ್ಯಕತೆ ಇಲ್ಲ, ನಾನು ಕಟ್ ಮಾಡಲ್ಲ. ಇದು ಮೇಲೆ ಮಾತ್ರ ಎಕ್ಸ್ಟ್ರಾ ಇರೋ ಬಟ್ಟೆನ ನಾವು ಅದು ಏನು ಶೇಪ್ ಇದೆಯೋ ಅದೇ ಶೇಪ್ಗೆ ನಾವು ಕರೆಕ್ಟಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಕಟ್ ಮಾಡಿದ್ದಾದಮೇಲೆ ಇಲ್ಲಿ ನಾವು ನಾಚ್ ಹಾಕಿದ್ದೀವಲ್ಲ, ಈಗ ಎರಡಕ್ಕೂ ಸೇರಿಸಿ ಇಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಇದು ಸೆಂಟ್ರ್ ಪಾಯಿಂಟು. ನೋಡಿ, ಈಗ ಇದು ಒಂದು ಶೇಪು ರೆಡಿಯಾಗಿದೆ. ನೋಡಿ, ಇದು ರೆಡಿ ಇದೆ. ಈಗ ಇದೇ ರೀತಿ ಇದನ್ನು ಯಾವ ರೀತಿ ಹೊಲ್ದ್ವೋ ಅದೇ ರೀತಿ ಇನ್ನೊಂದು ಸ್ಲೀವ್ನ ನಾವು ರೆಡಿ ಮಾಡ್ಕೋಬೇಕು. ನೋಡಿ, ಎರಡು ಸ್ಟಿಚ್ ಮಾಡಿದಾಗಿದೆ, ಒಂದು ರೈಟ್ ಸೈಡು ಒಂದು ಲೆಫ್ಟ್ ಸೈಡು. ಯಾವುದು ಕನ್ಫ್ಯೂಸನ್ ಇಲ್ದಿರ ಆರಾಮಾಗಿ ನಾವು ರೈಟ್ ಲೆಫ್ಟು ಯಾವ ರೀತಿ ಹೊಲ್ಕೊಳೋದು ಕೈ ತೋಳು ಶೇಪು ಅನ್ನೋದನ್ನು ನಿಮಗೆ ಈಸಿಯಾಗಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಈಗ ಇದನ್ನು ಏನು ಮಾಡಬೇಕಂದ್ರೆ, ಈಗ ನಾವು ಹೊಲ್ದಿರೋ ಫ್ರಂಟು ಫ್ರಂಟು ಬ್ಯಾಕ್ ಎರಡು ಸೇರಿಸ್ಕೋಬೇಕು, ಎರಡು ತಗೋಬೇಕು. ಎರಡು ತಗೊಂಡು ನೋಡಿ, ಈಗ ಇದನ್ನು ಸೀದಾ ಇಟ್ಕೊಳ್ಳಿ. ಬ್ಯಾಕ್ ಪಾರ್ಟು ಬ್ಯಾಕ್ ಪಾರ್ಟು ಸೀದಾ ಇಟ್ಕೊಂಡ್ಮೇಲೆ ನೋಡಿ, ಈ ಕಡೆ ರೈಟ್ ಸೈಡು, ಈ ಕಡೆ ಲೆಫ್ಟ್ ಸೈಡು ಉಕ್ಸ್ತು ಯಾವಾಗಲೂ ಈ ಕಡೆ ಬರಬೇಕು. ಇಲ್ಲಿ ನೋಡ್ಕೊಳ್ಳಿ, ಇವಾಗ ಫ್ರಂಟು ಬ್ಯಾಕು ಎರಡು ಇಲ್ಲಿ ನಮಗೆ ಸಮ ಅನ್ನೋದು ಇದೆ. ಸೆಂಟ್ರಲ್ ಇಟ್ಟು ನಮಗೆ ಎಳೆದ್ರೆ ನಾವು ಎಳೆದೇನು ಬೇಡ, ಜಸ್ಟ್ ಹಿಂಗೆ ಮಾಡಿದ್ರೆ ಸಾಕು, ಫುಲ್ಲು ನಮಗೆ ಸಮ ಅನ್ನೋದು ಗೊತ್ತಾಗುತ್ತೆ. ಮತ್ತು ಇಲ್ಲಿ ನಮಗೆ ಹಾರ್ಮೋಲ್ ಶೇಪ್ ರೌಂಡಿಂಗ್ ಕೂಡ ನಮಗೆ ಕರೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್. ಇಲ್ಲಿ ಈಗ ಈ ರೀತಿ ಇಟ್ಕೊಂಡು ಇದನ್ನು ಈ ರೀತಿ ಉಲ್ಟಾ ಮಾಡಿದ್ರೆ ಸಾಕು. ಇದನ್ನು ಹಿಂಗೆ ಜಾಯಿಂಟ್ ಮಾಡಿ ನಾವಿವಾಗ ಇದಕ್ಕೆ ಒಂದು ಕಾಲು ಇಂಚು ನಾವಿಲ್ಲಿ ಹೊಲಿಗೆ ಹಾಕೋಣ. ಇದನ್ನು ಹೊಲಿಗೆ ಹಾಕುವಾಗ ಇಲ್ಲಿ ಲಾಕ್ ಮಾಡಬೇಕು. ಲಾಕ್ ಮಾಡಿಲ್ಲ ಅಂದರೆ ಇದು ಬಿಟ್ಕೊಂಡ್ಬಿಡುತ್ತೆ ಫ್ರೆಂಡ್ಸ್. ಇಲ್ಲಿ ಎರಡು ಸತಿ ನಾವು ಸ್ಟಿಚ್ಚನ್ನು ಹಾಕೋಣ. ಇದೇ ರೀತಿ ಇನ್ನೊಂದನ್ನು ನಾವು ಇಲ್ಲಿ ಅಟ್ಯಾಚ್ ಮಾಡ್ಕೋಬೇಕು.
ನೋಡಿ, ಬ್ಲೌಸು ಫುಲ್ಲು ನಮಗೆ ಅಟ್ಯಾಚ್ ಆದಮೇಲೆ ನಮಗೆ ಈ ರೀತಿ ಕಾಣ್ತಾ ಇದೆ. ಕಾಣ್ತಾ ಇದೆಯಾ ನೋಡಿ, ಈ ರೀತಿಯಾಗಿ ನಮಗೆ ಕಾಣುತ್ತೆ ಫ್ರೆಂಡ್ಸ್ ಎರಡು ಅಟ್ಯಾಚ್ ಆದಮೇಲೆ. ಈಗ ನಾವು ಇದಕ್ಕೆ ಸ್ಲೀವ್ ಅಟ್ಯಾಚ್ ಮಾಡೋಣ. ಸ್ಲೀವ್ ಅಟ್ಯಾಚ್ ಮಾಡುವಾಗ ನೋಡಿ, ಈ ರೀತಿಯಾಗಿ ಇಟ್ಕೊಳ್ಳಿ. ಈ ರೀತಿಯಾಗಿ ಇಟ್ಕೊಂಡು ಈ ಈ ರೈಟ್ ಶೇಪ್ ಇರೋದು ಏನಿದ್ರು ನಮಗೆ ಫ್ರಂಟಿಗೆ ಬರಬೇಕು. ಫ್ರಂಟ್ ಪಾರ್ಟ್ಗೆ ನಾವು ಈ ರೀತಿಯಾಗಿ ಹೊಲ್ಕೋಬೇಕು. ಇದನ್ನು ಈ ಕಡೆ ಇಟ್ಕೊಳ್ಳಿ, ಈ ಒಂದನ್ನು ಈ ಕಡೆ ಎರಡು ಕಡೆ ಭಾಗ ಎರಡು ಇಟ್ಕೊಳ್ಳಿ. ನಿಮಗೆ ಗೊತ್ತಾಗಿಲ್ಲ ಅಂದರೆ ಇಲ್ಲಿ ಒಂದು ನೀವು ಗುಂಪಿನ ಅಟ್ಯಾಚ್ ಮಾಡ್ಕೊಳ್ಳಿ ಇವೆರಡಕ್ಕೆ. ಸೊ ಇದನ್ನು ಈ ಈ ರೀತಿ ಇವಾಗ ನೋಡಿ, ನಾವಿಲ್ಲಿ ಏನು ನಾಚ್ ಹಾಕಿರ್ತೀವಲ್ಲ, ಮಾರ್ಕ್ ಮಾಡಿರ್ತೀವಲ್ಲ, ಇದು ನಮಗೆ ಈ ಪಟ್ಟಿ ನಾವೇನು ಹೊಲ್ದಿರ್ತೀವಲ್ಲ ಶೋಲ್ಡರ್ ಪಟ್ಟಿ, ನಾವು ಇಲ್ಲಿಟ್ಕೊಂಡು ಈ ರೀತಿಯಾಗಿ ನಾವು ಅಟ್ಯಾಚ್ ಮಾಡ್ಕೋಬೇಕು. ಈ ರೀತಿಯಾಗಿ ನಾವು ಅಟ್ಯಾಚ್ ಮಾಡಬೇಕು. ಈಗ ಅಟ್ಯಾಚ್ ಮಾಡಿ ನಿಮಗೆ ತೋರಿಸ್ತೀನಿ ನೋಡಿ. ಈ ರೀತಿ ಇಟ್ಕೊಂಡು ಇಲ್ಲಿ ನಾವು ಶೋಲ್ಡರ್ ಜಾಯಿಂಟ್ ಮಾಡಿರ್ತೀವಲ್ಲ ಪಟ್ಟಿ ತವ, ನಾವು ಮಾರ್ಕ್ ಮಾಡಿರೋದನ್ನ ಇಟ್ಕೊಂಡು ಸ್ವಲ್ಪ ಸ್ವಲ್ಪನೇ ಹೊಲ್ಕೋಬೇಕು.
ತಿನ್ಕಲ್ ಬಟ್ಟೆ ಹೊಳಿಬೇಕಾ? ನಮ್ಮ ಏನೋ ಏನೋ ಮಾಡ್ತಾವ.
ಯಾವ ಕಾರಣಕ್ಕೂ ಬ್ಲೌಸ್ ನಾವು ಹಿಂಗೆ ಎಳೆದು ಎಲ್ಲ ಹೊಲಿಬಾರ್ದು, ಹಾಗೆ ಇಟ್ಟರೆ ನಮಗೆ ಸಾಕಾಗತ್ತೆ. ನೋಡಿ, ನಮಗಿಲ್ಲಿ ಕರೆಕ್ಟಾಗಿ ಬಂದಿದೆ. ಇಲ್ಲಿ ನಾವು ಇಲ್ಲಿ ಜಾಯಿಂಟ್ ಮಾಡಬೇಕು. ಜಾಯಿಂಟ್ ಮಾಡುವಾಗ ಸ್ವಲ್ಪ ಲಾಕ್ ಮಾಡಬೇಕು ಫ್ರೆಂಡ್ಸ್ ಇಲ್ಲಿ. ಸೊ ಇದೇ ರೀತಿ ನೋಡಿ, ಇದೇ ರೀತಿ ಈಗ ಈ ಕಡೆನೂ ಹೊಲಿಬೇಕು. ನೋಡಿ, ಇದು ಹೊಲ್ದಿದ್ದಾಗಿದೆ. ಈ ಕಡೆದು ಹೊಲ್ದ ಮೇಲೆ ಸ್ವಲ್ಪ ಇಲ್ಲಿ ನಮಗೆ ಡಿಫ್ರೆನ್ಸ್ ಬರುತ್ತೆ. ಯಾಕಂದರೆ ನಾವಿಲ್ಲಿ ಎರಡು ಇಂಚು ಎಕ್ಸ್ಟ್ರಾ ಬಿಟ್ಟಿರ್ತೀವಿ, ನಾವು ಕೈ ತೋಳಲ್ಲಿ ಬಿಟ್ಟಿರಲ್ಲ. ಅದಕ್ಕೋಸ್ಕರ ನೀವು ಬೇಕಂದರೆ ಇಲ್ಲಿ ನೀವು ಜಾಯಿಂಟ್ ಮಾಡ್ಕೋಬೋದು. ಇದು ಹೊಲಿಯೋಕ್ಕೆ ಮುಂಚೆ ನೀವಿಲ್ಲಿ ಜಾಯಿಂಟ್ ಮಾಡ್ಕೋಬೇಕು. ಜಾಯಿಂಟ್ ಮಾಡಿಕೊಂಡು ನಿಮ್ಗೆ ಬೇಕಂದಾಗ ಹೊಲ್ಕೋಬೋದು. ಯಾಕಂದರೆ ನಮ್ಮದು ಕೈ, ನಮ್ಮದು ಸ್ಲೀವ್ಸ್ ಇಷ್ಟೇ ಬರುತ್ತೆ, ನಮಗಿಷ್ಟು ಸಿಗುತ್ತೆ. ಇದಕ್ಕೆ ನಾವು ಜಾಯಿಂಟ್ ಮಾಡೋಷ್ಟು ಅವಶ್ಯಕತೆ ಇರಲ್ಲ. ಸ್ವಲ್ಪ ಬಾಡಿ ದಪ್ಪ, ಕೈ ತೋಳು ದಪ್ಪ ಇರೋರು ಇದನ್ನು ಜಾಯಿಂಟ್ ಮಾಡಿಕೊಂಡ್ರೆ ಸಾಕು. ಇದೇ ರೀತಿ ಈ ಕಡೆಗೂ ಹೊಲ್ಕೋಬೇಕು. ಇನ್ನೊಂದು ಕೈ ತೋಳು, ಅದನ್ನು ಯಾವ ರೀತಿ ಇದೇ ರೀತಿ ನಾವು ಹೊಲ್ದ್ವಲ್ಲ ನೋಡಿ, ಈ ಮಾರ್ಕ್ ಮಾಡಿರೋದನ್ನು ಇಲ್ಲಿ ಇಟ್ಕೊಂಡು ಅದೇ ರೀತಿ ಸ್ವಲ್ಪ ಸ್ವಲ್ಪನೇ ಹೊಲ್ಕೋಬೇಕು.
ನೋಡಿ, ಎರಡು ಕೈನೂ ನಾವು ಸ್ಟಿಚ್ ಮಾಡಿದಾಗಿದೆ, ಕಾಣ್ತಾ ಇದೆಯಾ ನೋಡಿ. ಎರಡೂ ನಾವು ಸ್ಟಿಚ್ ಮಾಡಿದ್ದಾಗಿದೆ. ಹೇಳಿದ್ನಲ್ಲ, ಸ್ವಲ್ಪ ಬಾಡಿ ಕೈ ತೋಳು ದಪ್ಪ ಇರೋದಂದರೆ ಇಲ್ಲಿ ಅಟ್ಯಾಚ್ ಮಾಡ್ಕೋಬೋದು. ಯಾಕಂದರೆ ಈಗ ನಮ್ಮ ಸೈಜ್ಗೆ ನಾವಿಲ್ಲಿ ಅಟ್ಯಾಚ್ ಮಾಡಿದ್ರು ಮತ್ತೆ ನಾವು ಇದೇ ಶೇಪಲ್ಲಿ ನಾವು ಕಟ್ ಮಾಡ್ಕೋಬೇಕಾಗುತ್ತೆ, ಸುಮ್ಮನೆ ಅದು ವೇಸ್ಟ್ ಆಗುತ್ತೆ. ನಿಮ್ಗೆ ಬೇಕಂದರೆ ನೀವು ಇಲ್ಲಿ ಅಟ್ಯಾಚ್ನ ಮಾಡ್ಕೋಬೋದು. ಇಲ್ಲಿ ಎಕ್ಸ್ಟ್ರಾ ಬರೋಕ್ಕೆ ಕಾರಣ ನಾನು ಹೇಳ್ದಲ್ಲ ಫ್ರೆಂಡ್ಸ್, ನಾವಿಲ್ಲಿ ನಮಗೆ ಸ್ವಲ್ಪ ನಮಗೆ ಸ್ಟಿಚ್ ಜಾಸ್ತಿ ಬೇಕು, ನಾವು ಬಿಚ್ಕೋತಾನೆ ಇರ್ತೀವಿ, ನಾವು ದಪ್ಪ ಆಗ್ತಾನೆ ಇರ್ತೀವಿ ಅನ್ನೋವಾಗ ನಾವಿಲ್ಲಿ ಎರಡು ಇಂಚು ನಾವು ಎಕ್ಸ್ಟ್ರಾ ಕೊಟ್ಟಿದ್ದೀವಲ್ಲ, ಅದಕ್ಕೋಸ್ಕರ ನಮಗಿಲ್ಲಿ ಎರಡು ಇಂಚ್ ಎಕ್ಸ್ಟ್ರಾ ಬಂದಿದೆ. ಇಲ್ಲಾಂದರೆ ನಮಗೆ ಕರೆಕ್ಟಾಗಿ ಇಷ್ಟಕ್ಕೆ ನಮಗೆ ಬೇಕಂದರೆ ಅದು ನಮ್ಗೆ ಇಷ್ಟಕ್ಕೆ ನಮಗೆ ಅಳತೆ ಸಿಗುತ್ತೆ. ಯಾಕಂದರೆ ಇದರಲ್ಲೂ ನಾವು ಎರಡು ಇಂಚ್ ಬಿಟ್ಟಿದ್ದೀವಿ, ಒಂದೂವರೆ ಇಂಚ್ ಬಿಟ್ಟಿದ್ದೀವಿ ಸ್ಲೀವ್ಲೆಸ್ ಸ್ಲೀವ್ಗೆ. ಅದಕ್ಕೋಸ್ಕರ ನಾವಿಲ್ಲಿ ಎರಡು ಇಂಚ್ ಬಿಟ್ಟಿರೋದ್ರಿಂದ ಇದು ಎರಡು ಇಂಚ್ ನಮಗಿಲ್ಲಿ ಎಕ್ಸ್ಟ್ರಾ ಕಾಣುತ್ತೆ ಅಷ್ಟೇ. ಅದ್ರದ್ದು ಏನೂ ಪ್ರಾಬ್ಲಮ್ ಇಲ್ಲ. ಅದ್ರ ಬಗ್ಗೆ ನೀವು ಜಾಸ್ತಿ ತಲೆಗೆಲ್ಲ ಕೆಡ್ಸ್ಕೊಳಕ್ಕೂ ಹೋಗಬೇಡಿ. ಈಗ ಇಷ್ಟ ಆಗಿರೋವಾಗ ನೋಡಿ ಫ್ರೆಂಡ್ಸ್, ಈಗ ಕೈ ಸ್ಲೀವ್ಸ್ ಎರಡು ಅಟ್ಯಾಚ್ ಮಾಡಿದಾಗಿದೆ. ಈಗ ನಮಗೆ ಪರ್ಫೆಕ್ಟ್ ಆಗಿದೆಯಾ ಅಂತ ನಾವು ಹೆಂಗೆ ತಿಳ್ಕೊಬೇಕಂದ್ರೆ, ಈ ಕೈ ಶೋಲ್ಡ್ ಕೈ ತೋಳು ಎರಡು ನಾವು ಜಾಯಿಂಟ್ ಮಾಡಿದ್ದೀವಲ್ಲ, ಶೋಲ್ಡರ್ ಹೊಲ್ದಿದ್ದೀವಲ್ಲ, ಇವೆರಡನ್ನ ಈ ರೀತಿಯಾಗಿ ಜಾಯಿಂಟ್ ಮಾಡ್ಕೊಳ್ಳಿ. ನೋಡಿ, ಇದು ನಮಗಿಲ್ಲಿ ಸೆಂಟ್ರ್ ಬರುತ್ತೆ. ನೋಡಿ, ಇಲ್ಲಿ ಇವೆರಡನ್ನ ಇಲ್ಲಿ ಜಾಯಿಂಟ್ ಮಾಡಿಕೊಂಡು ನಾವಿಲ್ಲಿ ಏನು ಆರ್ಮೋಲ್ದು ನಾವು ಕೈ ಸ್ಲೀವ್ಸ್ ಅಟ್ಯಾಚ್ ಮಾಡಿದ್ದೀವಲ್ಲ ನೋಡಿ, ಈ ಹೊಲಿಗೆ ಈ ಹೊಲಿಗೆ ಕಾಣ್ತಾ ಇದೆಯಾ ನೋಡಿ, ಇದು ಮತ್ತು ಇದು ಎರಡು ನಮಗೆ ಇಲ್ಲಿ ಒಟ್ಟಿಗೆ ಕೂತ್ಕೋಬೇಕು. ಒಬ್ಬೊಬ್ರದ್ದು ಒಂದೊಂದು ಸತಿ ನಾವೇ ಹೊಲಿದ್ರೂ ಒಂದು ಮೇಲೆ ಬರುತ್ತೆ, ಒಂದು ಕೆಳಗಡೆ ಬರುತ್ತೆ. ಅದು ಬಂದರೂ ಏನು ಮಾಡೋಕ್ಕಾಗಲ್ಲ. ನಮಗೆ ಪರ್ಫೆಕ್ಟಾಗಿ ಬರಬೇಕಂತ ನಾವು ಪರ್ಫೆಕ್ಟಾಗಿ ಕಲ್ತಿದ್ದೀವಿ ಅಂತ ಗೊತ್ತಾಗಬೇಕಂದ್ರೆ ಈ ಕೈ ಸ್ಲೀವ್ಸು ಇಲ್ಲಿ ಇಟ್ಕೊಂಡಾಗ ಮೇಲೆದು ಮತ್ತು ಕೆಳಗಡೆದು ಎರಡು ಇಲ್ಲಿ ಒಂದೇ ಲೈನಿಗೆ ಬಂದು ಹೀಗೆ ಕೂತ್ಕೋಬೇಕು. ಕೂತ್ಕೊಂಡ್ಮೇಲೆ ನೋಡಿ, ಮತ್ತು ಇದು ಮತ್ತು ನಾವೇನು ಶೋಲ್ಡರ್ ಪಟ್ಟಿ ಬ್ಯಾಕ್ ಸೈಡ್ ಎರಡು ಹೊಡೆದಿರ್ತೀವಲ್ಲ ಅದು ಅಷ್ಟೇ ನೋಡಿ, ಎರಡು ಸಮಕ್ಕೆ ಇರ್ಬೇಕು ಫ್ರೆಂಡ್ಸ್. ಆಗ ಮಾತ್ರನೇ ನಮ್ಮದು ಬ್ಲೌಸ್ ಅಳತೆ ಕರೆಕ್ಟಾಗೈತೆ ಅಂತ ನಮಗೆ ಅರ್ಥ ಆಗೋದು. ಈಗ ಇಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಇದೆ, ನಾನು ಹೇಳ್ದ್ನಲ್ಲ ನಮಗೆ ಕೈ ಸ್ಲೀವ್ಸು ಸಾಕಾಗಿಲ್ಲ ಅಂದರೆ ನಾವಿಲ್ಲಿ ಸ್ವಲ್ಪ ಜಾಯಿಂಟ್ ಮಾಡ್ಕೋಬೋದು. ಜಾಯಿಂಟ್ ಮಾಡ್ಕೊಳೋದು ನಾನು ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ಇನ್ನೊಂದು ನಾನು ಬ್ಲೌಸ್ ಕಟ್ ಮಾಡಿ ಹೊಲಿಯುವಾಗ ನಾನು ನಿಮಗೆ ತೋರಿಸ್ಕೊಡ್ತೀನಿ ಯಾವ ರೀತಿ ಜಾಯಿಂಟ್ ಮಾಡ್ಕೋಬೇಕಂತ. ಇದು ಎಕ್ಸ್ಟ್ರಾ ನಮಗೆ ಕಮ್ಮಿ, ಈಗ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಆ ಥರ ನಮ್ಮದು ಬಾಡಿ ಮೆಜರ್ಮೆಂಟ್ ಇದ್ದರೆ ಇದನ್ನು ನಾವು ಕಟ್ ಮಾಡಿ ತೆಗೆದು ಬಿಡ್ಬೋದು, ಇದರ ಅವಶ್ಯಕತೆ ಇಲ್ಲ. ಇಲ್ಲ ನಮಗೆ ಬೇಕು, ನಮಗೆ ಸ್ಟಿಚ್ ನಾವು ಬಿಚ್ಕೋತಾ ಇರ್ತೀವಿ, ನಾವು ದಪ್ಪ ಆಗ್ತಾ ಇರ್ತೀವಿ, ಬಿಚ್ಕೋತಾ ಇರ್ತೀವಿ ಅಂದರೆ ಇದು ಎಕ್ಸ್ಟ್ರಾ ಇದ್ರೂ ಪರವಾಗಿಲ್ಲ, ಅದ್ರದ್ದೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಆವಾಗ ನಾವು ಇಲ್ಲಿ ಕೈ ಸ್ಲೀವ್ಸ್ ನಮ್ಗೆ ಅಟ್ಯಾಚ್ ಮಾಡ್ಕೊಳಕ್ಕೆ ನಮ್ಗೆ ಇದು ಬಟ್ಟೆ ಅನ್ನೋದು ಸಿಗುತ್ತೆ. ಇದಕ್ಕೆ ಬೇಕಂದರೆ ನಾವು ಅಟ್ಯಾಚ್ ಮಾಡ್ಕೋಬೋದು, ಈ ಕಡೆ ನಾವು ಅಟ್ಯಾಚ್ ಮಾಡ್ಕೊಬೇಕಂದ್ರೆ ಆಗಲ್ಲ.
ಅದಕ್ಕೋಸ್ಕರ ಎಕ್ಸ್ಟ್ರಾ ಇದ್ದರೂ ಏನು ತಲೆ ಕೆಡಿಸ್ಕೋಬೇಡಿ, ಅದನ್ನು ಹಾಗೆ ಬಿಟ್ಬಿಡಿ. ಈಗ ಇವೆರಡೂ ನೋಡಿ ಕರೆಕ್ಟಾಗಿ ನಮಗೆ, ಅದಕ್ಕೆ ನಿಮಗೆ ವೈಟ್ ದಾರ ಹಾಕಿ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಎರಡೂ ಒಂದೇ ಮಾರ್ಕಲ್ಲಿ ಬಂದು ಇಲ್ಲಿ ನೋಡಿ ಫ್ರೆಂಡ್ಸ್, ಈ ಮಾರ್ಕು ಈ ಮಾರ್ಕು ಎರಡು ಒಂದೇ ಲೈನಾಗಿ ಇಲ್ಲಿ ಕೂತ್ಕೊಳ್ತಾ ಇದೆ. ಅವಾಗ ನಮಗಿದು ಪರ್ಫೆಕ್ಟ್ ಅಂತ ಅರ್ಥ ನೋಡಿ. ಮತ್ತು ಇದು ಅಷ್ಟೇ ನೋಡಿ, ಇದೂ ಇಲ್ಲಿ ಎರಡು ಸಮಕ್ಕಿದೆ ಬಟ್ ನೋಡಿ. ಮತ್ತು ಇಲ್ಲಿ ಕೈ ಸ್ಲೀವ್ ಕೂಡ ಇಲ್ಲಿ ಒಂದೇ ಸಮ ಇದೆ. ಇಲ್ಲಿ ನಮಗೆ ಸೆಂಟ್ರ್ ಬರ್ತಲ್ಲ. ಈಗ ನಾವು ಇದಕ್ಕೆ ಮಾರ್ಕ್ ಹಾಕಿ ಹಾಕ್ಕೋಬೇಕು ಲೈನು. ಅದನ್ನು ಯಾವ ರೀತಿ ಅಂತ ನಿಮಗೆ ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಗೊತ್ತಿಲ್ಲದೆ ಇರೋರು ಈಗ ಆ ವಿಡಿಯೋ ಹೋಗಿ ನೀವು ಚೆಕ್ ಮಾಡ್ಕೋಬೋದು ನೋಡಿ ಫ್ರೆಂಡ್ಸ್. ಈಗ ನಾವು ಯಾವ್ದು ಅಳತೆದು ತಗೊಂಡು ಇಟ್ಕೊಂಡಿದ್ದೀವೋ ಆ ಬ್ಲೌಸನ್ನ ನೀವು ತಗೊಳ್ಳಿ. ಈಗ ಇದಕ್ಕೆ ನಾವು ಯಾವ ರೀತಿ ಮಾರ್ಕ್ ಹಾಕೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದ್ರ ಬಗ್ಗೆ ನಾನು ಫಸ್ಟೇ ಒಂದು ವೀಡಿಯೋದಲ್ಲಿ ಹಾಕಿ ಹಾಕಿದ್ದೀನಿ, ನೀವು ಗೊತ್ತಿಲ್ಲ ಅಂದರೆ ಅದನ್ನು ಹೋಗಿ ನೋಡಿ. ಈಗ ನಮ್ಮದು ಕೈ ತೋಳಿನ ಅಗಲ ರೆಡಿ ಎಷ್ಟಿದೆ ಅಂದರೆ ನೀವು ಇಲ್ಲಿಂದ ಇಲ್ಲಿ ಇಟ್ಕೊಳ್ಳಿ. ಇದು ರೆಡಿ ಬಂದು ಆರು ಇಂಚಿದೆ. ಆರು ಇಂಚಿಗೆ ನೀವು ಇಲ್ಲಿ ಒಂದು ಮಾರ್ಕ್ನ ಹಾಕ್ಕೊಳ್ಳಿ. ಆರು ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಮಾರ್ಕ್ ಹಾಕ್ಕೊಂಡು ನೆಕ್ಸ್ಟು ಇದ್ರದ್ದು ಮಧ್ಯದು ನೋಡಿ ಈ ರೀತಿ ಇಟ್ಕೊಳ್ಳಿ. ಈ ರೀತಿ ಇಟ್ಕೊಂಡು ಇದು ಮಧ್ಯದು ಇಲ್ಲಿ ಏಳು ಮತ್ತು ಒಂದು ಗೀಟಿದೆ ಫ್ರೆಂಡ್ಸ್. ಅದನ್ನು ನೀವು ಇದೇ ರೀತಿ ಇಲ್ಲಿ ಮಧ್ಯಕ್ಕೆ ಏಳು ಒಂದು ಗೀಟಿಗೆ ನೀವು ಇಲ್ಲಿ ಒಂದು ಮಾರ್ಕ್ನ ಹಾಕ್ಕೊಳ್ಳಿ. ಮಾರ್ಕ್ ಹಾಕ್ಕೊಂಡು ನೆಕ್ಸ್ಟ್ ನೋಡಿ, ಈ ಹಾರ್ಮೋಲ್ ರೌಂಡಿಂಗ್ ಏನಿದೆಯಲ್ಲ, ಈ ಹಾರ್ಮೋಲ್ ರೌಂಡಿಂಗು ಇದು ರೆಡಿ ಬಂದು ನಮಗೆ ಎಷ್ಟಿದೆ ಅಂದರೆ ಇಲ್ಲಿ ನೋಡಿ, ಈ ರೀತಿ ಬ್ಲೌಸ್ ನೀವು ಇಟ್ಕೊಂಡ್ರಲ್ಲ, ಈ ರೀತಿ ಇಟ್ಕೊಳ್ಳಿ. ಈ ರೀತಿ ಇಟ್ಕೊಂಡು ಇದು ಯಾವ ರೀತಿ ಎಷ್ಟು ಕರ್ವಾಗೆ ಹೇಗಿದೆಯೋ ಅದೇ ರೀತಿ ಇಲ್ಲಿ ನೀವು ನೋಡ್ಕೋಬೇಕು. ರೆಡಿ ಬಂದು ಇಲ್ಲಿ ಎಂಟೂವರೆ ಇದೆ ನೋಡಿ, ಕಾಣ್ತಾ ಇದೆಯಾ ನೋಡಿ. ರೆಡಿ ಬಂದು ಫಸ್ಟ್ ಮಾರ್ಕಿಗೆ ಎಂಟೂವರೆ ಇದೆ. ಎಂಟೂವರೆಗೆ ನೀವಿಲ್ಲಿ ಒಂದು ಮಾರ್ಕ್ನ ಹಾಕ್ಕೋಬೇಕು ನೋಡಿ. ಎಂಟೂವರೆಗೆ ಇಲ್ಲಿ ಕರೆಕ್ಟಾಗಿ ಇಲ್ಲಿ ನಮಗೆ ಬರುತ್ತೆ ನೋಡಿ. ಇಲ್ಲಿ ಇಷ್ಟು ಕಮ್ಮಿ ಇದೆಯಲ್ಲ, ಈ ಕಡೆ ನಾವು ಎಕ್ಸ್ಟ್ರಾ ಬಟ್ಟೆ ನಾವು ಸೇರಿಸ್ಕೋಬೇಕು. ನಮಗಿಷ್ಟು ಮಾತ್ರ ಬರುತ್ತೆ. ಇದು ಎಂಟೂವರೆ ಆದಮೇಲೆ ಈಗ ಕೆಳಗಡೆ ನಾವು ಇಲ್ಲಿ ಮಾರ್ಕ್ ಮಾಡ್ಕೋಬೇಕು ನೋಡಿ. ನಾವಿಲ್ಲಿ ಎಕ್ಸ್ಟ್ರಾ ಬಟ್ಟೆ ಬಿಟ್ಟಿರ್ತೀವಿ, ಅಲ್ಲಿಂದ ಇಲ್ಲಿ ಇಟ್ಕೊಳ್ಳಿ. ಇದು ಎರಡು ಇಂಚಿಗಿದೆ. ಇಲ್ಲಿಂದ ಇಟ್ಕೊಂಡು ಇಲ್ಲಿ ಎರಡು ಇಂಚಿಗೆ ಬಿಟ್ಟು ಇಲ್ಲೊಂದು ಮಾರ್ಕ್ ಹಾಕಿದ್ರೆ ನಮ್ಗೆ ಇಲ್ಲಿ ಸ್ಟ್ರೈಟ್ ಲೈನ್ ಅನ್ನೋದು ನಮಗೆ ಸಿಗುತ್ತೆ ಫ್ರೆಂಡ್ಸ್. ಇಲ್ಲಿ ಒಂದು ಸ್ಕೇಲ್ ತಗೊಳ್ಳಿ. ನಿಮಗೆ ಗೊತ್ತಾಗಿಲ್ಲ ಅಂದರೆ ಸ್ಕೇಲಲ್ಲಿ ಈಗ ನಾವು ಎಷ್ಟು ಇಲ್ಲಿ ಮಾರ್ಕ್ ಮಾಡಿರ್ತೀವಲ್ಲ ಅದೇ ಅಷ್ಟು ಲೈನ್ನ ನಾವಿಲ್ಲಿ ಜಾಯಿಂಟ್ನ ಮಾಡ್ಕೋಬೇಕು. ಜಾಯಿಂಟ್ ಮಾಡಿಕೊಂಡು ಈ ಎರಡು ಇಂಚಿಗೆ ನಮಗಿಲ್ಲಿ ಸೇರಿಸ್ಬೇಕು ಫ್ರೆಂಡ್ಸ್. ನೋಡಿರಿ, ಇಲ್ಲಿ ಸೇರಿಸಿದ್ರೆ ನಮಗೆ ಆಲ್ ನಮ್ಗೆ ಪರ್ಫೆಕ್ಟಾಗಿ ನಮಗೆ ಕೈ ಸ್ಲೀವ್ಸ್ದಾಗಲಿ ಬಾಡಿದಾಗಲಿ, ಇಲ್ಲಿ ನಾವು ಬಾಡಿ ಸ್ಲೀವ್ಸು ಕೈ ತೋಳು ಹಾಕೊಂಡಾಗ ನಮ್ಗೆ ಇಲ್ಲಿ ರಿಂಕಲ್ಸ್ ಆಗಿ ಉಬ್ಕೊಳೋದಾಗಲಿ ಯಾವುದು ನಮಗೆ ಬರಲ್ಲ, ನಮಗೆ ಪರ್ಫೆಕ್ಟಾಗಿ ನಮಗೆ ಬರುತ್ತೆ. ಈ ರೀತಿ ನೀವು ಮಾರ್ಕ್ ಹಾಕ್ಕೊಂಡು ಇದನ್ನು ಹೊಲ್ಕೊಳ್ಳಿ. ಈಗ ನಾನು ಹೊಲ್ದು ತೋರಿಸ್ತೀನಿ ನೋಡಿ. ನಾಲ್ಕು ನೀವು ಒಟ್ಟಿಗೆ ಇಟ್ಕೋಬೇಕು ಫ್ರೆಂಡ್ಸ್. ಇಲ್ಲಿ ಒಟ್ಟಿಗೆ ಇಟ್ಕೊಂಡು ನೋಡಿ ಇಲ್ಲಿ ಲಾಕ್ ಮಾಡಬೇಕು, ಉಲ್ಟಾ ಸೀದಾ ಹೋಗ್ಬೇಕು ಫ್ರೆಂಡ್ಸ್. ಇಲ್ಲಿ ನೋಡಿ ಈಗ ಇದು ಹೊಲ್ದಿದ್ದಾಗಿದೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ನಿಮಗೆ ಕಾ ಗೊತ್ತಾಗತ್ತೆ ನೋಡಿ. ಸ್ಲೀವ್ಸ್ದು ಇದು ಎರಡು ಆ ಕಡೆ ಈ ಕಡೆದು ಒಂದೇ ಲೆವೆಲ್ಗೆ ಬಂದಿದೆ. ಈ ರೀತಿ ಬಂದರೆ ಪರ್ಫೆಕ್ಟಾಗಿ ನೀವು ಕಲ್ತಿದ್ದೀರ ಅಂತ ಅರ್ಥ ಫ್ರೆಂಡ್ಸ್. ಇಲ್ಲಿ ಒಂದೊಂದು ಸತಿ ಹೆಚ್ಚು ಕಮ್ಮಿ ಆಗುತ್ತೆ. ಅದಕ್ಕೆ ಏನು ಮಾಡಬೇಕಂದ್ರೆ ಸ್ವಲ್ಪ ನಾವಿಲ್ಲಿ ಅದನ್ನೆಲ್ಲ ಇನ್ನೊಂದು ಸತಿ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ ಅದು ಯಾವ ರೀತಿ ಮಾಡೋದಂತ. ಅವಾಗ ನಾವಿಲ್ಲಿ ಸ್ವಲ್ಪ ಮತ್ತೆ ಇಲ್ಲೆಲ್ಲ ನಾವು ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ಈಗ ಇದೇ ರೀತಿ ಇನ್ನೊಂದು ಕಡೆಯೂ ಒಂದು ನಾನು ತೋರಿಸ್ತೀನಿ ನೋಡಿ. ಇನ್ನೊಂದು ಕಡೆದು ಬ್ಲೌಸ್ ನೋಡಿ, ಅದನ್ನು ಸೇಮ್ ಇಲ್ಲಿ ಒಟ್ಟಿಗೆ ಎರಡು ಸ್ಟಿಚ್ ಕೂಡ ಒಟ್ಟಿಗೆ ಜಾಯಿಂಟ್ ಆಗ್ತಾ ಇದೆ. ಸೊ ಇವಾಗ ಈ ಕಡೆದನ್ನು ನಾವು ಮಾರ್ಕ್ ಹಾಕಬೇಕು. ಯಾವ ರೀತಿ ಅಂದರೆ ಎಲ್ಲ ಸತಿಗೂ ನಾವು ಮಾರ್ಕ್ ಹಾಕೊಂಡು ಕೂರೋಕ್ಕಾಗಲ್ಲಲ್ವಾ, ಇದಕ್ಕೆ ನೀವಿಲ್ಲಿ ಗುಂಡ್ಪಿನ್ ಹಾಕ್ಬಿಡಿ. ಗುಂಡ್ಪಿನ್ ಹಾಕ್ಕೊಂಡು ಈಗ ನಾವು ಒಂದು ಕಡೆ ಹೊಲ್ದಿದ್ದೀವಲ್ವ ಬ್ಲೌಸ್ದು, ಅದನ್ನು ಈ ರೀತಿ ಇಟ್ಕೊಳ್ಳಿ, ಎರಡು ಒಟ್ಟಿಗೆ ಇಟ್ಕೊಳ್ಳಿ. ಇಲ್ಲಿ ಈ ರೀತಿ ಒಟ್ಟಿಗೆ ಇಟ್ಕೊಂಡು ಕ್ಲೀನಾಗಿ ಅದನ್ನು ಉದ್ದ ಸಿ ಉದ್ದ ಕ್ಲೀನಾಗಿ ಎಲ್ಲ ಸೇರಿಸ್ಕೊಳ್ಳಿ. ಎಲ್ಲ ಸೇರಿಸ್ಕೊಂಡಾದ್ಮೇಲೆ ನೋಡಿ ಆ ಮಾರ್ಕ್ ಎಲ್ಲಿದೆಯೋ ಅದನ್ನು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಿ ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ಇಲ್ಲಿಗೆ ನೋಡಿ ಈ ರೀತಿ ಇಲ್ಲಿ ಇದೆಯಲ್ಲ, ಈ ರೀತಿ ಹಿಂಗೆ ಇಟ್ಕೊಳ್ಳಿ. ಹಿಂಗೆ ಇಟ್ಕೊಂಡ್ರೆ ನೋಡಿ, ಈ ರೀತಿಯಾಗಿ ಇಟ್ಕೊಂಡ್ರೆ ನಮಗಿಲ್ಲಿ ಮಾರ್ಕ್ ಸಿಕ್ಕುತ್ತೆ. ಅದನ್ನ ಅದನ್ನು ಹಂಗೆ ಇಟ್ಕೊಂಡು ನಾವಿಲ್ಲಿ ಸ್ಟ್ರೈಟಾಗಿ ಒಂದು ಲೈನ್ ಹಾಕ್ಕೊಂಡ್ರೆ ನಮಗೆ ಮಾರ್ಕಿಂಗ್ ಸಿಗುತ್ತೆ ಫ್ರೆಂಡ್ಸ್. ಇಲ್ಲಿ ಈಗ ಇದನ್ನು ಹೊಲಿತೀನಿ ನೋಡಿ. ನೋಡಿ ಫ್ರೆಂಡ್ಸ್, ಎರಡು ಸ್ಟಿಚ್ಚನ್ನು ಅಟ್ಯಾಚ್ ಮಾಡಿದಾಗಿದೆ, ಎರಡು ಸ್ಲೀವನ್ನು. ನೋಡಿ, ಈ ಕಡೆ ಬದಿ ಈ ಕಡೆ ಬದಿ ಎರಡು ಒಟ್ಟಿಗೆ ಜಾಯಿಂಟ್ ಆಗಿದೆ. ಈಗ ನಾವು ನೋಡ್ರಿ, ನಮಗೆ ಈ ಕಡೆ ಇಷ್ಟು ನಮಗೆ ಬಟ್ಟೆ ಎಕ್ಸ್ಟ್ರಾ ಅನ್ನೋದು ಸಿಕ್ಕಿದೆ. ಈಗ ಇದ್ರ ಪಕ್ಕನೇ ನಮಗೆ ಒಂದು ಅರ್ಧ ಅರ್ಧ ಇಂಚಿಗೆ ನಮಗೆ ಎಷ್ಟು ಬೇಕೋ ಅಷ್ಟು ನಾವು ಹೊಲಿಗೆನ ಇದರಲ್ಲಿ ನಾವು ಹಾಕ್ಕೋಬೋದು. ಇಲ್ಲ ನಮಗೆ ಬಟ್ಟೆ ಜಾಸ್ತಿ ಉದ್ದ ಬಿಟ್ರೂ ಏನಾಗುತ್ತೆ ಫ್ರೆಂಡ್ಸ್ ಅಂದರೆ, ನಮಗಿಲ್ಲಿ ಬ್ಲೌಸ್ ಹಾಕೋತೀವಲ್ಲ, ಇಲ್ಲಿ ಇಲ್ಲೆಲ್ಲ ನಮಗೆ ಒಂಥರ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ. ಯಾಕಂದರೆ ಇದು ಗುಡ್ಡೆ ಗುಡ್ಡೆ ಥರ ಇಲ್ಲಿ ಬಂದು ನಮಗೆ ಸಿಗುತ್ತೆ, ಹಾಕ್ಕೊಂಡಾಗ ತುಂಬ ದಪ್ಪ ಅನಿಸುತ್ತೆ ಇಲ್ಲಿ. ಅದಕ್ಕೋಸ್ಕರ ನಾವು ಕಮ್ಮಿ ಬಿಟ್ರೂ ಪರವಾಗಿಲ್ಲ ಫ್ರೆಂಡ್ಸ್. ಇಲ್ಲಿ ಈಗ ನಾವಿಲ್ಲಿ ಅರ್ಧ ಅರ್ಧ ಇಂಚಿಗೆ ನಾವಿಲ್ಲಿ ಜಾಯಿಂಟ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ನಾವು ಅರ್ಧ ಅರ್ಧ ಇಂಚಿಗೆ ನಾವಿಲ್ಲಿ ಸ್ಟಿಚ್ನ ಹಾಕ್ಕೊಂಡ್ರೆ ನಮಗೆ ಇದು ಬ್ಲೌಸ್ ಅನ್ನೋದು ಫುಲ್ಲು ಕಂಪ್ಲೀಟ್ ಆಗುತ್ತೆ. ಇಲ್ಲಿ ನೋಡ್ಬೋದು, ಫುಲ್ಲು ಅರ್ಧ ಅರ್ಧ ಇಂಚಿಗೆ ನಾನಿಲ್ಲಿ ಸ್ಟಿಚ್ನ ಹಾಕಿದ್ದೀನಿ. ಇವಾಗ ನಮ್ಗೆ ಇನ್ನೂ ಸ್ವಲ್ಪ ಇಲ್ಲಿದೆ, ನಮಗೆ ಬೇಕಂದರೆ ಇದನ್ನು ಯಾವ ಕಾರಣಕ್ಕೂ ಕಟ್ ಮಾಡೋಕೆ ಹೋಗ್ಬೇಡಿ ಫ್ರೆಂಡ್ಸ್. ಇಲ್ಲಿ ನಮಗೆ ಬೇಕಂದರೆ ನಾವಿಲ್ಲಿ ಎಕ್ಸ್ಟ್ರಾ ಇಲ್ಲೊಂದು ಹೊಲಿಗೆ ಹಾಕೊಂಡ್ರೆ ನಾವು ಈ ದಾರನ ರಿಮೂವ್ ಮಾಡ್ಕೋಬೋದು. ಈ ನೀಟಾಗಿ ಈ ದಾರ ಏನೇನು ಸಿಗಾಕೊಂಡಿರುತ್ತೆ ಎಲ್ಲ ಕಿತ್ಬಿಡಿ. ಆವಾಗ ನಮಗೆ ಬ್ಲೌಸು ನೀಟ್ ಅನ್ನೋದು ಕರೆಕ್ಟಾಗಿ ಆಗುತ್ತೆ. ನೋಡಿ, ಇಲ್ಲಿ ಇನ್ನೊಂದು ಸ್ಟಿಚ್ ಹಾಕ್ತಾರೆ. ಯಾಕಂದರೆ ಇವಾಗ ನಮಗೆ ಇದು ಬ್ಲೌಸು ಸ್ವಲ್ಪ ಫ್ರಂಟ್ ಪಾರ್ಟ್ ಏನನ್ನ ಉದ್ದ ಬಂತು, ಇದು ಸ್ವಲ್ಪ ಉದ್ದ ಆಯಿತು, ಬ್ಯಾಕ್ ಸೈಡ್ ಸ್ವಲ್ಪ ಚಿಕ್ಕದಾಯಿತು ಅಂದರೆ ಅವಾಗ ಮಾತ್ರ ನಾವಿಲ್ಲಿ ಒಂದು ಸ್ಟಿಚ್ ಅನ್ನೋದು ಹಾಕ್ಕೊಂಡ್ರೆ ನಮ್ಗೆ ಅದು ಲೆವೆಲಾಗಿ ಬರುತ್ತೆ. ಅದಕ್ಕೋಸ್ಕರನೇ ಈ ನಾಲ್ಕನೇ ಡಾಟ್ ಹಾಕೋದು, ಬೇರೆ ಯಾವ ರೀಸನ್ಗೂ ಇಲ್ಲ ಫ್ರೆಂಡ್ಸ್. ನಾನು ಒಂದೊಂದು ಕರೆಕ್ಟ್ ಕ್ಲೀನಾಗಿ ನಿಮಗೆ ಎಕ್ಸ್ಪ್ಲೈನ್ ಮಾಡಿ ಹೇಳಿದ್ದೀನಿ. ಇದೇ ರೀತಿ ನೀವು ಕಲಿತು ಹೊಲ್ಕೊಳ್ಳಿ. ಈಗ ಬ್ಯಾಲೆನ್ಸ್ ಇರೋದು ಉಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿ ಹೊಲಿಯೋದು, ಅದನ್ನು ನಿಮಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ. ಇಷ್ಟುವರೆಗೂ ನೀವು ಕ್ಲೀನಾಗಿ ನೋಡಿ ಕಲಿತು ನೀವು ಕಲೀರಿ ಫ್ರೆಂಡ್ಸ್, ಓಕೆನಾ? ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಇದ್ರ ಬಗ್ಗೆ ಏನು ಅನಿಸ್ತು ಅಂತ ಮರೀದೆ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಆವಾಗನೇ ನನಗೂ ಖುಷಿಯಾಗುತ್ತೆ, ಓ ನನ್ನ ಚಾನಲ್ ನೋಡ್ತಾ ಇದ್ದಾರೆ, ಅರ್ಥ ಆಗಿದೆ ಅಂತ. ದಯವಿಟ್ಟು ನೀವು ಏನೇ ಆಯಿತು ಅಂದ್ರೂ ನನಗೆ ಕಮೆಂಟ್ ಮಾಡಿ ದಯವಿಟ್ಟು ತಿಳಿಸಿ. ಹಾಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. Thanks for watching. Next ನಿಮಗೆ ನಾಳೆ ವೀಡಿಯೋದಲ್ಲಿ ಉಕ್ಸು ಮತ್ತು ಕಾಜಾಪಟ್ಟಿ ಹಾಕೋದು ನಿಮಗೆ ನಾನು ತೋರಿಸ್ಕೊಡ್ತೀನಿ.